ರಾವಣ ಒಳ್ಳೆಯವನ ಕೆಟ್ಟವನ?
ರಾವಣ ಒಳ್ಳೆಯವನ ಕೆಟ್ಟವನ ಅಂತ ಹೇಳಬೇಕು ಅಂತಂದರೆ ಇವತ್ತು ಜಗತ್ತಿಗೆ ಗೊತ್ತಿದೆ. ರಾವಣ ಒಬ್ಬ ಶಿವಭಕ್ತ, ಅವರ ತಾಯಿಯು ಕೂಡ ಶಿವಭಕ್ತೆ. ರಾವಣನ ಹೆಂಡತಿ ಮಂಡೋದರಿ. 5 ಪತಿವ್ರತೆಗಳು ಈ ನಮ್ಮ ಭಾರತ ದೇಶದಲ್ಲಿ ಭೂಮಿಯ ಮೇಲೆ 5 ಜನ ಪತಿವ್ರತೆಗಳು ಅಂತ ಹೇಳ್ತಾರೆ. ಅದರಲ್ಲಿ ಸೀತಾ, ತಾರಾ, ಮಂಡೋದರಿ, ಅಹಲ್ಯ, ಇನ್ನೊಬ್ಬರ ಹೆಸರು ನಂಗೆ ಗೊತ್ತಿಲ್ಲ. ಈ 5 ಜನಗಳಲ್ಲಿ ಮಂಡೋದರಿ ಸೇರಿದ್ದಾಳೆ ಅಂತಂದರೆ ಒಬ್ಬ ಪತಿವ್ರತೆಯ ಗಂಡ ಕೆಟ್ಟವನಾಗ್ಲಿಕ್ಕೆ ಸಾಧ್ಯನಾ? ಒಬ್ಬ ಪತಿವ್ರತೆಯ ಗಂಡ ರಾಕ್ಷಸನಾಗ್ಲಿಕ್ಕೆ ಸಾಧ್ಯನಾ? ಒಬ್ಬ ಪತಿವ್ರತೆಯ ಗಂಡ ದುಷ್ಟನಾಗಲಿಕ್ಕೆ ಸಾಧ್ಯನಾ? ಇಲ್ಲ. ಹೀಗಾಗಿ ರಾವಣನನ್ನು ಒಂದು ಲೆಕ್ಕದಲ್ಲಿ ನೋಡಿದಾಗ ಅವನು ಮಹಾನ್ ದೈವಭಕ್ತ. ಮಹಾನ್ ದೈವಭಕ್ತ ಅಂತ ಹೇಳಿದಾಗ ಹಿಂದೆಲ್ಲಿ ಇನ್ನೊಂದು ಪ್ರಶ್ನೆ ಬರ್ತದೆ, ಅದೆಂಗ್ರಿ ದೈವಭಕ್ತ ಆಗ್ತಾನೆ, ಮತ್ತು ಸೀತೆನ ಯಾಕೆ ಕರ್ಕೊಂಡೋದ, ಸೀತೆನ ಯಾಕೆ ಒತ್ಕೊಂಡೋದ ಅಂತಾರೆ. ಸೀತೆನ ಒತ್ಕೊಂಡೇನು ಹೋಗಲಿಲ್ಲ, ಪುಷ್ಪಕ ವಿಮಾನದಲ್ಲಿ ಕುಂಡ್ರಿಸ್ಕೊಂಡು ಕರ್ಕೊಂಡೋಗಿದ್ದು. ಅವನ ಜೊತೆಯಲ್ಲಿ ಮಾರೀಚನೂ ಇದ್ದ, ಅವರ ಮಾವ ಮಾರೀಚನೂ ಇದ್ದ. ಅಲ್ಲಿ ಕರ್ಕೊಂಡೋಗಿ, ಶ್ರೀಲಂಕಾ ಕರ್ಕೊಂಡೋಗಿ ಅಲ್ಲಿ ಅಶೋಕವನದಲ್ಲಿ ಇಟ್ಟು ಅವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೊಟ್ಟು, ಸಖಿಯರನ್ನು ಕೊಟ್ಟು ಇಟ್ಕೊಂಡಿದ್ರು. ರಾಮ ಅಲ್ಲಿಗೆ ಬರಲಿ, ಅವನಿಗೆ ಒಂದು ನಾವು ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ. ಏನು ಬುದ್ಧಿ ಕಲಿಸ್ಬೇಕು ಅಂತಂದರೆ, ಯಾಕೆ ಬುದ್ಧಿ ಕಲಿಸ್ಬೇಕು ಅಂತ ಅಂದ್ಕೊಂಡ ಅಂತಂದರೆ, ರಾವಣನ ತಂಗಿ ಶೂರ್ಪನಖಿ, ಆ ಶೂರ್ಪನಖಿ ರಾಮನನ್ನು ನೋಡಿದಾಗ, ನೀನು ಸುರದ್ರೂಪವಾಗಿದ್ದೀಯ, ನೀನು ನನ್ನನ್ನು ಮದುವೆ ಮಾಡ್ಕೊ ಅಂತ ಕೇಳ್ತಾಳೆ. ರಾಮ, ಈಗ ನಾವು ದೇವರು ಅಂತ ಕರಿತೀವಿ ರಾಮನ್ನ. ರಾಮ ಆಕೆಗೆ, ಇಲ್ಲ ನಾನು ಮದುವೆ ಆಗೋಗ್ಬಿಟ್ಟಿದೆ, ನನಗೆ ಸೀತೆ ಅಂತಕ್ಕಂಥ ಒಂದು ಹೆಂಡತಿ ಇದ್ದಾಳೆ, ಆದ್ದರಿಂದ ಮದುವೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಬುದ್ಧಿ ಹೇಳಿ ಕಳಿಸಿದರೆ ಸಾಕಾಗಿತ್ತು. ಅಥವಾ ಬುದ್ಧಿ ಹೇಳಿ ಮುಂದಕ್ಕೆ ಹೋಗಮ್ಮ, ಅಥವಾ ಇವರೇ ಅಲ್ಲಿಂದ ಜಾಗ ಖಾಲಿ ಮಾಡಿದರೆ ಸಾಕಾಗಿತ್ತು. ಆಕೆಯ ಮೂಗನ್ನು ಕೊಯ್ದು, ಆಕೆಯ ಮುಂದಲೆಯನ್ನು ಕೊಯ್ದು, ಆಕೆಯ ಕುರೂಪಿಯನ್ನು ಮಾಡಿ, ಅವಳಿಗೆ ಮೈ ಮುಟ್ಟಿ ಅವಳಿಗೆ ಕುರೂಪಿಯನ್ನಾಗಿ ಮಾಡಿ ಕಳಿಸಿಬಿಡ್ತಾರೆ. ಹೀಗಾಗಿ ರಾವಣ ತನ್ನ ತಂಗಿಗಾದಂತಹ ಅವಮಾನ, ತನ್ನ ತಂಗಿಗಾದಂತಹ ಆ ಕುರೂಪಿ ಮುಖವನ್ನು ನೋಡಿ ಅವನಿಗೆ ಬೇಸರ ಆಗಿ ರಾಮನನ್ನು ನೋಡಲಿಕ್ಕೆ ಬಂದಾಗ, ರಾವಣ ಬಂದಂಥ ಸಂದರ್ಭದಲ್ಲಿ ರಾಮ ಸಿಗದೇ ಇದ್ದಾಗ ಅಲ್ಲೇ ಇದ್ದಂಥ ಸೀತೆಯನ್ನು ಕರ್ಕೊಂಡು ಅವನು ಹೋಗ್ತಾನೆ. ಮುಂದೆ ಆ ಥರ ಸಂಹಾರ ಆಯಿತು, ಅದು ಬೇರೆ ವಿಚಾರ. ಆದರೆ ಒಟ್ಟಾರೆ ನಾವು ಒಂದು ಲೆಕ್ಕದಲ್ಲಿ ನಾವು ಈ ವೈಷ್ಣವ ಅಥವಾ ವಿಷ್ಣು ಭಕ್ತರ ದೃಷ್ಟಿಯಲ್ಲಿ ನೋಡಿದಾಗ ರಾವಣ ತುಂಬ ಕೆಟ್ಟವನು. ಆದರೆ ಶೈವರ ದೃಷ್ಟಿಕೋನದಲ್ಲಿ ನೋಡಿದಾಗ ರಾವಣ ಒಬ್ಬ ದೈವಭಕ್ತ, ಪರಮ ಪರಾಕ್ರಮಿ.
ಸೀತೆಯನ್ನು ಅಗ್ನಿಪ್ರವೇಶ ಮಾಡಿಸಿದ್ಯಾಕೆ?
ಸೀತೆಯನ್ನು ಯಾಕೆ ಅಗ್ನಿಪ್ರವೇಶ ಮಾಡಿಸಿದ್ರು? ಅಗ್ನಿಪ್ರವೇಶ ಮಾಡಿಸುವಂತಹ ಸಂದರ್ಭ ಏನಿತ್ತು? ಅಲ್ಲಿ ಏನು ಕಳಂಕ ಇತ್ತು ಸೀತೆಯ ಮೇಲೆ ಎಂಬುದಾಗಿ ನಾವು ನೋಡಿದಾಗ, ಈಗ ಸೀತೆಯನ್ನು ರಾವಣನಿಂದ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದ ಮೇಲೆ ಈ ಅಯೋಧ್ಯೆಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಅಯೋಧ್ಯೆಗೆ ಹೋಗೋದಕ್ಕೆ ಮುಂಚೆ ಅವ್ರು ಏನು ಮಾಡ್ತಾರೆ ಅಂತಂದರೆ, ಸೀತೆ ಪತಿತೆಯಳಾಗಿಬಿಟ್ಟಿದ್ದಾಳೆ ಅಂದರೆ ಅವಳಿಗೆ ಶೀಲದ ಮೇಲೆ ಶಂಕೆ ಬಂದ್ಬಿಡ್ತದೆ, ಅವಳು ಶೀಲಗೆಟ್ಟವಳಾಗಿರಬಹುದು ಎಂಬುದಾಗಿ ರಾಮ ಸಂಶಯ ಬೀಳ್ತಾನೆ. ಎಲ್ಲ ಋಷಿಮುನಿಗಳು ಬರ್ತಾರೆ, ಹೇಳ್ತಾರೆ, ಇಲ್ಲಪ್ಪ ನೀನು ರಾವಣನನ್ನು ಅಷ್ಟು ಕೇವಲವಾಗಿ ನೀನು ತಿಳ್ಕೊಳಕ್ಕೆ ಹೋಗಬೇಡ, ಅವನೊಬ್ಬ ಶಿವಭಕ್ತ, ದೈವಭಕ್ತ, ನೋಡು ಎಷ್ಟು ಮರ್ಯಾದೆಯಾಗಿ ಆಕೆಯನ್ನು ಒಂದು ಪ್ರತ್ಯೇಕವಾಗಿಂತಹ ಒಂದು ಕುಟೀರದಲ್ಲಿ ಇಟ್ಟು ಆಕೆಗೆ ಆರೈಕೆ ಮಾಡಿದ್ದಾನೆ, ಸೀತೆ ಬಾಯಿನಲ್ಲೇ ಕೇಳು ಅಂತ ಹೇಳಿದಾಗ ಸೀತೆ ಹೇಳ್ತಾಳೆ, ಅವನು ನನಗೆ ಒಂದು ದಿನನೂ ಕೂಡ ಕೆಟ್ಟ ದೃಷ್ಟಿಯಲ್ಲಿ ನೋಡಿಲ್ಲ ಅಂತ ಸೀತಾಮಾತೆ ಹೇಳ್ತಾಳೆ. ರಾವಣನು ನನ್ನನ್ನು ಯಾವತ್ತಿಗೂ ಸಹ ಒಂದು ಕೆಟ್ಟ ದೃಷ್ಟಿಯಲ್ಲಿ ನನ್ನ ನೋಡೇ ಇಲ್ಲ ಎಂಬುದಾಗಿ ಸೀತೆ ಹೇಳಿದ್ರೂ ಸಹ ರಾಮ ನಂಬೋದಿಲ್ಲ. ಇಲ್ಲ ಇಲ್ಲ ಇಲ್ಲ, ನಾನು ನಂಬೋದಿಲ್ಲ, ಇಷ್ಟು ದಿನ ಅವರ ಒಂದು ಅಧೀನದಲ್ಲಿದ್ಲಲ್ಲ, ಹೀಗಾಗಿ ನಾನು ನಂಬೋದಿಲ್ಲ. ಮತ್ತು ನೀನು ನಂಬೋದಕ್ಕೆ ಏನಪ್ಪ ಮಾಡಬೇಕು ಅಂತ ಅಂದಾಗ ಹೇಳ್ತಾರೆ, ಈಕೆಯನ್ನು ಅಗ್ನಿಗೆ ಆಹುತಿ ಕೊಟ್ಬಿಡಿ, ಅಗ್ನಿಗೆ ಆಹುತಿ ಕೊಟ್ಬಿಡಿ, ನಾನು ಒಬ್ಬನೇ ಹೋಗ್ತೀನಿ ವಾಪಸ್ಸು. ಆವಾಗ ಇದೇ ವಿಶ್ವಾಮಿತ್ರ ಅಂದರೆ ಅವರ ಗುರು, ಅವರ ವಿದ್ಯಾಗುರು ಹೇಳ್ತಾನೆ, ಬೇಡ ರಾಮ, ಆ ಥರ ಸಂಶಯ ಬೀಳಬೇಡ, ಸೀತೆಯ ಮೇಲೆ ಸಂಶಯ ಬೀಳಬೇಡ, ನಾನು ಹಿಂದೆ ನಡೆದಿದ್ದನ್ನು ಈಗ ನಡೀತಾ ಇರೋದನ್ನು ಮುಂದೆ ನಡೆಯೋದನ್ನು ಸಹ ನಾನು ಹೇಳಬಲ್ಲೆ. ನಾನು ತ್ರಿಕಾಲ ಜ್ಞಾನಿ, ನಾನು ತ್ರಿಕಾಲ ಜ್ಞಾನಿಯಾಗಿರ್ತಕ್ಕಂಥ ನಾನು ಹೇಳ್ತಾ ಇದ್ದೀನಿ ಕೇಳು. ಸೀತೆ ಪರಮ ಪವಿತ್ರಳು, ನೀನು ಸೀತೆ ಮೇಲೆ ಅನುಮಾನ ಬೀಳಬೇಡ, ರಾವಣನ ಮೇಲೆ ಅನುಮಾನ ಬೀಳಬೇಡ ಅಂತ ಹೇಳಿದಾಗ ಯಾರು ಹೇಳಿದ್ರು ಕೇಳೋದಿಲ್ಲ ರಾಮ. ಕೊನೆಯದಾಗಿ ರಾಮನ ಆಜ್ಞೆ ಅಂದರೆ ರಾಜ ರಾಮ ರಾಜನ ಒಂದು ಸ್ಥಾನದಲ್ಲಿದ್ದಂಥವ್ರು. ಆವಾಗ ಅಲ್ಲಿ ಋಷಿಮುನಿಗಳು, ಏನಪ್ಪ ನಿಂದು ಕೊನೆ ತೀರ್ಮಾನ, ಆಕೆಯನ್ನು ಅಗ್ನಿಗೆ ಹಾಕ್ಬಿಡಿ. ಸರಿ, ಎಲ್ಲರೂ ಒಂದು ತೀರ್ಮಾನ ಮಾಡ್ತಾರೆ. ಸೀತೆ ಪರಮ ಪವಿತ್ರಳಾಗಿದ್ದರೆ ಆ ಬೆಂಕಿಯಿಂದ ಎದ್ದು ಬರ್ತಾಳೆ. ಆಯಿತು, ರಾಮನ ಇಚ್ಛೆಯಂತೆ ಸೀತೆಯನ್ನು ಬೆಂಕಿಗೆ ಹಾಕ್ಬಿಡಿ ಅಂಥೇಳಿ ಒಂದು ದೊಡ್ಡ ಅಗ್ನಿಕುಂಡವನ್ನು ಏರ್ಪಾಟು ಮಾಡಿ ಆ ಅಗ್ನಿಕುಂಡದಲ್ಲಿ ಬಿಸಾಕಿ ಬಿಡ್ತಾರೆ. ಬಿಸಾಕಿ ಬಿಟ್ಟರೆ ಸ್ವಲ್ಪ ಸಮಯದ ನಂತರ ಸೀತೆ ಎದ್ದು ಬರ್ತಾಳೆ.
ಯಾಕೆಂದರೆ ಋಷಿಮುನಿಗಳ ಪ್ರಾರ್ಥನೆ, ಅವಳು ಪರಮ ಪವಿತ್ರಳು ಅಂತ ಇವರೆಲ್ಲ ಮಾತು ಕೊಟ್ಬಿಟ್ಟಿರ್ತಾರೆ. ಅವ್ರ ಮಾತು ಉಳಿಬೇಕಲ್ಲ, ಅವರು ಜ್ಞಾನಿಗಳು, ಅವ್ರ ಮಾತು ಉಳಿಬೇಕಲ್ಲ. ಸೀತೆ ಬೆಂಕಿಯಿಂದ ಎದ್ದು ಬರ್ತಾಳೆ. ಆಗ ರಾಮ ತುಂಬ ಸಂತೋಷವಾಗಿ ಹೋಗಿ ತಪ್ಕೊಳ್ತಾನೆ. ತಪ್ಕೊಂಡಾಗ ಆಗ ಋಷಿಮುನಿಗಳು ಹೇಳ್ತಾರೆ, ಹೇಳಿಲ್ವನಪ್ಪ ನಿನಗೆ, ನಮ್ಮ ಮಾತೇ ನಂಬಲಿಲ್ಲ ನೀನು, ನಮ್ಮ ಮಾತೇ ನಂಬಲಿಲ್ಲ ಅಂತ ಹೇಳಿದಾಗ, ಇಲ್ಲ ಇಲ್ಲ, ನಿಮ್ಮ ಮಾತಿನ ಮೇಲೂ ನಂಬಿಕೆ ಇತ್ತು, ಸೀತೆ ಮೇಲೂ ನಂಬಿಕೆ ಇತ್ತು ನಮಗೆ, ಆದರೆ ಲೋಕದ ಜನಗಳಿಗೋಸ್ಕರ ನಾನು ಈ ಥರ ಮಾಡಬೇಕಾಗಿ ಬಂತು ಅಂತ ಹೇಳ್ತಾರೆ. ಎಲ್ಲರೂ ಅಷ್ಟೇ. ಈಗ ಏನಾಗುತ್ತೆ ಅಂತಂದರೆ, ನಾವು ಗೆದ್ದರೆ ಆಡೋಕ್ಕೆ ಬಂದಿದ್ದು ಅಂತಾರೆ, ಸೋತ್ರೆ ಸುಮ್ಮನೆ ನೋಡೋಕೆ ಬಂದಿದ್ದು ಅಂತ ಹೇಳ್ತಾರಲ್ಲ, ಹಾಗೆ ಕೊನೆಗೆ ರಾಮ ಇಷ್ಟೆಲ್ಲ ಅಗ್ನಿ ಪರೀಕ್ಷೆಗಳಾದ್ರೂ ಸಹ ಸೀತೆಯನ್ನು ನಂಬುದ್ನಾ? ಇಲ್ಲ. ಕೊನೆಗೂ ತುಂಬ ಗರ್ಭಿಣಿಯಾಗಿರ್ತಕ್ಕಂಥ ಸೀತೆಯನ್ನು ಯಾರ್ದೋ ಮಾತು ಕೇಳ್ಕೊಂಡು ಮತ್ತೆ ಸಂಶಯ ಬಿದ್ದು ಕಾಡಿಗೆ ಕಳಿಸ್ಲಿಲ್ವಾ? ಹೀಗೆ ಇದೆಲ್ಲ ಚರಿತ್ರೆ. ದೊಡ್ಡವ್ರು ಮಾಡಿದ್ದೆಲ್ಲ ಮುಚ್ಕೊಂಡು ಹೋಗ್ಬಿಡ್ತದೆ, ಸಣ್ಣವ್ರು ಮಾಡಿದ್ದೆಲ್ಲ ಬೀದಿಗೆ ಬರ್ತದೆ ಅಂತಾರಲ್ಲ, ಹೀಗೆ ಇವತ್ತಿನ ದಿನ ನಮಗೆ ದೊಡ್ಡವ್ರು ಮಾಡಿದ ತಪ್ಪುಗಳನ್ನ ಸಾರಾ ಸಗಟಾಗಿ ಮುಚ್ಚಾಕ್ಬಿಡ್ತೀವಿ. ನಮ್ಮ ಇತಿಹಾಸ ಹೇಳುವುದೇ ಹಾಗೆ. ಅವರವರ ನಂಬಿಕೆಗಳು, ದೇವರು ಅಂತ ನಂಬೋರು ನಂಬ್ತಾರೆ, ಚರ್ಚೆ ಮಾಡೋರು ಚರ್ಚೆ ಮಾಡ್ತಾರೆ, ತರ್ಕ ಮಾಡೋರು ತರ್ಕ ಮಾಡ್ತಾರೆ. ಎಲ್ಲದರಲ್ಲೂ ಕೂಡ ಚರ್ಚೆ ಮಾಡಿ ತೀರ್ಮಾನಕ್ಕೆ ಬರೋರು ಇರ್ತಾರೆ. ಅಥವಾ ಚರ್ಚೆನೇ ಮಾಡಲ್ಲಪ್ಪ, ನಾನು ಸಾರಾ ಸಗಟಾಗಿ ನನ್ನ ಎಲ್ಲವನ್ನು ಯಥಾವತ್ತಾಗಿ ನಾನು ಒಪ್ಕೊಳ್ತೀನಿ ಅಂತಕ್ಕಂಥ ಒಪ್ಕೊಳ್ಳುವಂಥ ಮನಸ್ಥಿತಿ ಜನಗಳು ಇದ್ದಾರೆ. ಇದನ್ನೇ ಇತಿಹಾಸ ಅಂತ ಹೇಳ್ತೀವಿ.
ಬಕಾಸುರನನ್ನು ಕೊಂದದ್ದು ಯಾರು? ಎಲ್ಲಿ?
ಬಕಾಸುರನನ್ನು ಕೊಂದಿದ್ದು ಯಾರು ಅಂತಕ್ಕಂಥ ವಿಚಾರ ಮಹಾಭಾರತದ ಕಥೆನಲ್ಲಿ ಬರ್ತದೆ. ಮಹಾಭಾರತದ ಕಥೆನಲ್ಲಿ ಪಾಂಡವರ ವನವಾಸ, ಈ ದಕ್ಷಿಣ ಭಾರತದ ಕಡೆ ಪಾಂಡವರ ವನವಾಸಕ್ಕೆ ಬಂದಂತಹ ಸಂದರ್ಭದಲ್ಲಿ ಇದು ನಡೆಯುವಂತಹ ಒಂದು ಘಟನೆ. ಅದಕ್ಕೆ ಕೆಲವು ಸಾಕ್ಷ್ಯಾಧಾರಗಳು ಕೂಡ ಇದ್ದಾವೆ. ಇದು ನಡೆದಿರೋದು ನಿಜ ಅನ್ನೋದಕ್ಕೆ ಕೆಲವು ಸಾಕ್ಷ್ಯಾಧಾರಗಳು ಇದ್ದಾವೆ. ಇಲ್ಲಿ ಕರ್ನಾಟಕ ರಾಜ್ಯದ ಕೋಲಾರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಒಂದು ಏಕಚಕ್ರಪುರ ಅಂತ ಹೇಳ್ಬಿಟ್ಟು ಕರೀತಾರೆ. ಏಕಚಕ್ರಪುರ, ಅದನ್ನು ಈಗ ಕೈವಾರ ಅಂತ ಹೇಳ್ಬಿಟ್ಟು ಕರೀತಾರೆ. ಆ ಕೈವಾರದಲ್ಲಿ ಒಂದು ಬೆಟ್ಟದ ಸಾಲಿದ್ದಾವೆ, ತಪ್ಪಲು, ಬೆಟ್ಟದ ತಪ್ಪಲುಗಳಿದೆ. ಆ ಬೆಟ್ಟದ ತಪ್ಪಲಿನಲ್ಲಿ ಒಬ್ಬ ಬಕಾಸುರ ಅಂತಕ್ಕಂಥ ಒಬ್ಬ ರಾಕ್ಷಸ ಬದುಕಿದ್ನಂತೆ. ಆ ಸಂದರ್ಭದಲ್ಲಿ ಈ ಪಂಚಪಾಂಡವರು ವನವಾಸಕ್ಕೆ ಈ ಕಡೆ ಬಂದಾಗ ಆ ರಾಜ್ಯದಲ್ಲಿ ಏಕಚಕ್ರಪುರದಲ್ಲಿ ಒಂದು ದಿನ ಅವರು ತಂಗಬೇಕಾಗುತ್ತೆ, ವಾಸ್ತವ್ಯ ಮಾಡಬೇಕಾಗುತ್ತೆ. ವಾಸ್ತವ್ಯ ಮಾಡಿ ಒಬ್ಬ ಬ್ರಾಹ್ಮಣರ ಮನೆಯಲ್ಲಿ ಅವರು ತಂಗಿರ್ತಾರೆ.
ವಾಸ್ತವ್ಯ ಮಾಡಿರ್ತಾರೆ. ಅವತ್ತು ಅವರು ಬಹಳ ಶೋಕನೀಯವಾದಂಥ ಪರಿಸ್ಥಿತಿನಲ್ಲಿ ಆ ಬ್ರಾಹ್ಮಣರ ಒಂದು ಕುಟುಂಬ ಬಹಳ ಶೋಕನೀಯವಾದಂತಹ ವಿಚಾರದಲ್ಲಿರ್ತಾರೆ. ಅವರು ಬಂದಾಗ ನಿಮ್ಮಲ್ಲಿ ಇವತ್ತು ದಿನ ಉಳಿತೀವಿ ಅಂತಂದಾಗ, ನೀವು ಉಳಿತೀರಾ, ನಮಗೆ ಸಂತೋಷ, ಉಳಿಯೋದ್ರಲ್ಲಿ ಏನಿಲ್ಲ, ಆದರೆ ನಮಗೊಂದು ಸಮಸ್ಯೆ ಇದೆ, ನಮ್ಮ ಕುಟುಂಬದಲ್ಲಿ ಒಂದು ಸಮಸ್ಯೆ ಇದೆ. ಏನು ಅಂತ, ನಾಳೆ ದಿನ ನಮ್ಮ ಮನೆಯಿಂದ ಆ ಬಕಾಸುರನಿಗೆ ಒಂದು ಬಂಡಿ ಅನ್ನ, ನನ್ನ ಒಬ್ಬ ಮಗ ಜೊತೆಗೆ ಒಂದು ಜೊತೆ ಎತ್ತನ್ನು ನಾವು ಅವನಿಗೆ ಕೊಡಬೇಕು ಅಂತಂದರೆ ಬಲಿಯಾಗಿ ನಾವು ಕೊಡಬೇಕು. ಇದು ನಮ್ಮ ಊರಿನ ಪದ್ಧತಿ. ಪ್ರತಿಯೊಂದು ಮನೆಯಲ್ಲೂ ಕೂಡ ಒಬ್ಬೊಬ್ಬರು ಒಂದೊಂದು ದಿನ ಒಂದು ಬಂಡಿ ಅನ್ನವನ್ನು, ಒಬ್ಬ ಮನುಷ್ಯನನ್ನು, ಒಂದು ಜೊತೆ ಎತ್ತನ್ನು ನಾವು ಅವನಿಗೆ ಕಳಿಸ್ಕೊಡ್ಬೇಕು. ಆ ಸರದೆ ಇವತ್ತು ನಮಗೆ ಬಂದಿದೆ ಅಂತ ಹೇಳಿ ಆ ಬ್ರಾಹ್ಮಣ ಕುಟುಂಬ ಬಹಳ ಶೋಕ ಪಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಕುಂತಿ ಮಾತೆ ಅವರಿಗೆ ಸಂತೈಸಿ, ಹಾಂ ಆಗಲಿ ಅಮ್ಮ, ಅದಕ್ಕೇನು ಚಿಂತೆ ಮಾಡಬೇಡಿ, ನಿಮ್ಮ ಕಷ್ಟನೇ ನಮ್ಮ ಕಷ್ಟ, ಅನಿವಾರ್ಯವಾಗಿ ನಾವು ನಿಮ್ಮಲ್ಲಿ ಇವತ್ತು ಆಶ್ರಯಕ್ಕೋಸ್ಕರ ಬಂದಿದ್ದೀವಿ, ಇವತ್ತು ನೀವು ನಮ್ಮ ಆಶ್ರಯದಾತರಾಗಿದ್ದೀರಿ, ನಾವು ನಿಮ್ಮ ಕಷ್ಟಕ್ಕೆ ನಾವು ಸಹ ಭಾಗಿ ಹಾಕ್ತೀವಿ, ಚಿಂತೆ ಮಾಡಬೇಡಿ, ನಮಗೆ ವಿವರವಾಗಿ ನಮಗೆ ಅಲ್ಲಿ ವಿಚಾರವನ್ನು ತಿಳಿಸಿ ಅಂತ ಹೇಳಿದಾಗ ಆ ಬ್ರಾಹ್ಮಣೋತ್ತಮ ಏನು ಮಾಡ್ತಾನೆ, ಎಲ್ಲ ವಿಚಾರವನ್ನು, ರಾಕ್ಷಸನ ಉಪಟಳವನ್ನು ಸಂಪೂರ್ಣವಾಗಿ ವಿವರವಾಗಿ ಹೇಳ್ತಾರೆ. ಆಗ ಕುಂತಿ ಏನು ಹೇಳ್ತಾಳೆ, ನಿನಗಿರೋ ಒಬ್ಬನೇ ಮಗ ತಾನೇ, ಆಯಿತು, ನಿನಗಿರೋ ಒಬ್ಬನೇ ಮಗನ ನೀನು ಕಳಿಸ್ಬೇಡ, ನನಗೆ 5 ಜನ ಇದ್ದಾರೆ, 5 ಜನ ಪಾಂಡವರು ಇದ್ದಾರೆ ನನಗೆ, ಅದರಲ್ಲಿ ಒಬ್ಬ ಇದ್ದಾನೆ, ನನಗೂ ಅವನ್ನ ಸಾಕ್ಲಿಕ್ಕೆ ಆಗೋದಿಲ್ಲ, ಅವನು ಹೊಟ್ಟೆ ಬಾಕ, ಅವನು ಮಹಾನ್ ಶಕ್ತಿಶಾಲಿ, ಅವನನ್ನು ನಾವು ಕಳಿಸ್ಕೊಡ್ತೀವಿ ಅಂತಂದಾಗ, ಅಯ್ಯೋ ಅಯ್ಯೋ ಅಂಥ ಕೆಲಸ ಮಾಡಬೇಡಿ ಪಾಪ, ನನ್ನ ಮಗನ ಸ್ಥಾನದಲ್ಲಿ ನಿಮ್ಮ ಮಗನ ಕಳಿಸಿ ನೀವ್ಯಾಕೆ ಅನಾಹುತರಾಗ್ತೀರಿ, ನೀವು ದಾರಿ ಹೋಗರು, ನೀವು ದಾರಿನಲ್ಲಿ ಹೋಗುವಂಥವ್ರು ಪಾಪ, ನೀವು ವನವಾಸಕ್ಕೆ ಹೋಗ್ತಾ ಇರ್ತಕ್ಕಂಥವ್ರು, ಬೇಡಿ, ನನ್ನ ಮಗ ಹೋದರೂ ಪರವಾಗಿಲ್ಲ, ನೀವು ನಮಗೆ ಅತಿಥಿಗಳು, ಆದ್ದರಿಂದ ಬೇಡ ಅಂತ ಹೇಳಿದಾಗ ಕುಂತಿ ಅವರಿಗೆ ಸಂತೈಸಿ, ನೀನು ಏನೇನು ಚಿಂತೆ ಮಾಡಬೇಡ, ನಾನು ನನ್ನ ಮಗನ್ನ ಕಳಿಸೋದು ನನ್ನ ಮಗನ್ನ ಬಲಿ ಕೊಡೋಕ್ಕಲ್ಲ, ನನ್ನ ಮಗ ಬಲಿ ತಗೊಳ್ತಾನೆ, ಬೇರೆಯವ್ರನ್ನೇ ಬಲಿ ತಗೊಳ್ತಾನೆ ಅಂದೆ, ಅವನು ಎಂಥ ರಾಕ್ಷಸ ಆಗಿದ್ರು ಪರವಾಗಿಲ್ಲ, ಅವನ್ನ ಬಲಿ ತಗೊಳ್ತಾನೆ. ಈಗಾಗಲೇ ಹಿಡಿಂಬ ರಾಕ್ಷಸ ಅಂತಕ್ಕಂಥ ಒಬ್ಬ ಹಿಡಿಂಬ ರಾಕ್ಷಸನನ್ನು ತಗೊಂಡಿದ್ದಾನೆ, ಅಂಥವ್ನು ಇವನು, ಆದ್ದರಿಂದ ಇವನು ಬಲಿ ತಗೊಳ್ತಾನೆ ಹೊರತು ಇವನು ಬಲಿ ಆಗೋದಿಲ್ಲ, ಇವನು ಚಿಂತೆ ಮಾಡಬೇಡ ಅಂತ ಹೇಳಿ ಆವತ್ತಿನ ಸರ್ದಿ ಆಗುತ್ತೆ. ಮಾರನೇ ದಿನ ಕಳಿಸ್ಬೇಕು, ಒಂದು ಬಂಡಿ ಅನ್ನವನ್ನು ಕಳಿಸ್ಬೇಕು. ಭೀಮನನ್ನು ಕರೆದು ಕುಂತಿ ಹೇಳ್ತಾಳೆ, ನೋಡಪ್ಪ, ಈ ಥರ ಒಬ್ಬ ರಾಕ್ಷಸನಿದ್ದಾನಂತೆ, ನೀನು ಹಿಡಿಂಬ ರಾಕ್ಷಸನನ್ನು ಕೊಂದೇ ಅಲ್ಲ, ಗೊತ್ತಲ್ಲ, ಆ ರೀತಿ ಅವನು ನೀನು ಕೊಂದ್ಬಿಟ್ಟು ಬರಬೇಕು, ನೀನು ಕೊಂದ್ಬಿಟ್ಟು ಬರಬೇಕು, ಇಲ್ಲಾಂದರೆ ನೀನು ಅವನಿಗೆ ಬಲಿ ಆಗಬೇಕು, ನೀನೇನಾದ್ರು ಕೊಂದ್ಬಿಟ್ಟು ಬರಲಿಲ್ಲ ಅಂದ್ರೆ ನೀನು ನನ್ನ ಮಗನೇ ಅಲ್ಲ ಅಂತ ಹೇಳ್ಬಿಟ್ಟು ಧೈರ್ಯ ತುಂಬ್ತಾಳೆ. ಈಗಲೂ ಕೂಡ ನಾವು ನಮ್ಮ ಮಕ್ಕಳಿಗೆ, ತಾಯಂದಿರು ಮಕ್ಕಳಿಗೆ ಹೇಳ್ತಾರೆ, ಅಯ್ಯೋ ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ಇದನ್ನು ಮಾಡಬೇಡ, ಅದನ್ನು ಮಾಡಬೇಡ, ಇದು ನಿನ್ನ ಕೈಲಾಗಲ್ಲ, ಅದು ನಿನ್ನ ಕೈನಲ್ಲಿ ಆಗೋಲ್ಲ ಅಂತ ಭಯ ಇಕ್ಕಿಸ್ತಾರೆ. ಆದರೆ ಕುಂತಿ ರಾಜಮಾತೆ ನೋಡಿ ಮಕ್ಕಳಿಗೆ ಹೆಂಗೆ ಹೇಳ್ತಾಳೆ ಅಂತಂದರೆ, ನೀನು ಅವನ್ನ ಬಲಿ ತೊಗೊಂಡು ಬರಬೇಕು, ಇಲ್ಲಾಂದರೆ ನೀನು ಬಲಿಯಾಗಿ ಬರಬೇಕು ಅಂತ ಹೇಳ್ಬಿಟ್ಟು ಅವನಿಗೆ ಧೈರ್ಯ ತುಂಬಿ ಶಕ್ತಿ ತುಂಬ್ತಾಳೆ. ಆವಾಗ ಭೀಮ, ಅಮ್ಮ ನಿನ್ನ ಆಶೀರ್ವಾದ ಕೊಡು, ನನಗೆ ಸಾಕು, ನಾನು ಅವನ್ನ ಒಡೆದು ಬಡ್ದು ಬಂದ್ಬಿಡ್ತೀನಿ ಅಂತ ಹೇಳಿ ಒಂದು ಬಂಡಿ ಅನ್ನ ತಗೊಂಡು ಹೋಗ್ತಾನೆ. ಹೋಗಿ ಆ ಬಕಾಸುರನನ್ನು ಕರೀತಾನೆ. ಬಕಾಸುರ ಎಲ್ಲಿದ್ಯಾ, ನಿನಗೆ ಒಂದು ಬಂಡಿ ಅನ್ನವನ್ನು ತಗೊಂಬಂದಿದ್ದೀನಿ, ಬಾ ತಿನ್ನು, ಜೊತೆಗೆ ನನ್ನನ್ನು ತಿಂದ್ಬಿಡು ನೀನು ಅಂತ ಹೇಳ್ಬಿಟ್ಟು ಕರೀತಾನೆ. ಅವನು ಬಂದು ನೋಡ್ತಾನೆ, ಇವನೇ ಎಲ್ಲ ತಿಂತಾ ಇರ್ತಾನೆ. ಈ ಭೀಮನೇ ಒಂದು ಬಂಡಿ ಅನ್ನವನ್ನು ಇವನೇ ತಿಂತಾ ಇರ್ತಾನೆ. ಅವನಿಗೆ ನೋಡಿ ಕೋಪ ಬರ್ತದೆ. ಕೋಪ ಒಂದು ಏನೋ ಮಾಡ್ತಾ ಇದೀಯಾ ಅಂತಂತಂದರೆ, ನೀನು ಹೆಂಗೂ ನನ್ನ ತಿಂತೀಯಲ್ಲ, ಅದಕ್ಕೆ ನಿನ್ನನ್ನು ನಾನೇ ತಿಂದ್ಬಿಡ್ತಾ ಇದ್ದೀನಿ ಅಂತ ಹಾಸ್ಯ ಮಾಡ್ತಾನೆ. ಅವನಿಗೆ ಕೋಪ ಬಂದು ಇಬ್ಬರಿಗೂ ಒಡೆದಾಟ ಆಗುತ್ತೆ, ಘೋರವಾದಂಥ ಹೊಡೆದಾಟ ಆಗುತ್ತೆ. ಆ ಬಂಡೆಗಳೇ ಕಂಪಿಸ್ತವಂತೆ. ಈ ಭೀಮನಿಗೆ 10 ಆನೆ ಬಲ ಇದೆ ಇತ್ತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂದರೆ ನಾವು ಒಂದು ಆನೆಯ ಬಲವನ್ನೇ ನಾವು ಊಹಿಸ್ಕೊಳ್ಳೋಕ್ಕಾಗಲ್ಲ ಅಂತಂದಾಗ 10 ಆನೆಗಳ ಬಲ ಇತ್ತು ಅಂತಕ್ಕಂಥದ್ದು ಬಹಳ ಬಹಳ ನಾವು ಯೋಚನೆ ಮಾಡಬೇಕು. ಆದರೆ ಆವತ್ತಿನ ದಿನ ಏನು ತ್ರೇತಾಯುಗದಲ್ಲಿ ಮನುಷ್ಯ ಎಷ್ಟು ಎತ್ತರ ಇದ್ನೋ ದ್ವಾಪರ ಯುಗದಲ್ಲಿ ಅದಕ್ಕಂತ 5 ಅಡಿ ಕಡಿಮೆ ಆಗ್ತಾರಂತೆ. ಈ ದ್ವಾಪರ ಯುಗ ಬಂದಾಗ ಮನುಷ್ಯನ ಎತ್ತರ 20 ಅಡಿ ಇತ್ತಂತೆ. 20 ಅಡಿ ಅಂದರೆ ನಾವು ಊಹಿಸ್ಕೊಳ್ಳೋಕ್ಕಾಗುತ್ತಾ? ನಾವೆಲ್ಲ 6, 6.5 ಅಡಿಗೆ ಓ ಎಷ್ಟು ಎತ್ತರ ಇದ್ದಾನೆ ಅಂತೀವಿ. 20 ಅಡಿ ಎತ್ತರ ಇದ್ರಂತೆ ದ್ವಾಪರ ಯುಗದಲ್ಲಿ. ಹಾಗೆ ಭೀಮ 10 ಆನೆಗಳ ಬಲ ಹೊಂದಿದ್ದ ಅಂತಂದಾಗ ಆ ರಾಕ್ಷಸನ ಕೊಲ್ಲದೆ ಇರ್ತಾನ. ಇಬ್ಬರಿಗೂ ಘೋರವಾದಂತಹ ಯುದ್ಧ ಆಗಿ ಅಲ್ಲಿದ್ದಂತಹ ಕಲ್ಲುಗಳೇ ಅಲ್ಲಾಡೋಗ್ತಾ ಇದ್ವಂತೆ, ಇವರಿಬ್ಬರು ಹೊಡೆದಾಡ್ತಾ ಇದ್ರೆ. ಹೀಗೆ ಕೊನೆಗೆ ಆ ರಾಕ್ಷಸನನ್ನು, ಆ ಬಕಾಸುರನನ್ನು ಭೀಮ ಕೊಂದ ಅಂಥೇಳಿ ಅಲ್ಲಿ ಇತಿಹಾಸನೂ ಇದೆ. ಜೊತೆಗೆ ಅಲ್ಲಿ ಆ ಬಕಾಸುರನನ್ನು ಕೊಂದ ನಂತರ ಆ ಪಾಪ ಪರಿಹಾರಕ್ಕೋಸ್ಕರ ಸ್ಥಾಪನೆ ಮಾಡಿದಂತಹ ಭೀಮಲಿಂಗಗಳಿದ್ದಾವೆ. ಭೀಮ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ದ, ಅರ್ಜುನ ಒಂದು ಮಾಡ್ದ, ನಕುಲ ಸಹದೇವರು ಒಂದು ಮಾಡಿದ್ರು, ಧರ್ಮರಾಜನು ಒಂದು ಮಾಡ್ದ. ಹೀಗೆ ಪಂಚಲಿಂಗಗಳನ್ನು ಸಹ ಅವರೇ ಸ್ವತಃ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಅತಿ ದೊಡ್ಡ ದೊಡ್ಡ, ಇಬ್ಬಿಬ್ಬರು ತಪ್ಕೊಂಡ್ರೂ ಆಗಲ್ಲ ಅಷ್ಟು ದೊಡ್ಡ ಲಿಂಗಗಳನ್ನು ಈ ಪ್ರಾಯಶ್ಚಿತ್ತಕ್ಕೋಸ್ಕರ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಇದೆ. ಒಟ್ಟಾರೆ ಬಕಾಸುರನನ್ನು ಕೊಂದಿದ್ದು ಭೀಮ.
ಮುಕ್ತಿ ಜೀವನ ಎಂದರೇನು?
ಮುಕ್ತಿ ಜೀವನ ಅಂತಕ್ಕಂಥದ್ದು ಒಂದು ಆಧ್ಯಾತ್ಮಿಕ ಸಾಧಕರು ಬಳಸುವಂತಹ ಶಬ್ದಗಳಿವೆಲ್ಲವೂ ಕೂಡ. ಆದರೆ ಕಲಿಯುಗದಲ್ಲಿ ಈ ಮುಕ್ತಿ ಜೀವನ, ಮುಕ್ತಿ ಇವೆಲ್ಲವೂ ಕೂಡ ಈಗಾಗಲೇ ಸವಕಲು ನಾಣ್ಯಗಳಾಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಜೀವನ, ಈ ಜೀವನದಲ್ಲಿ ಎರಡು ಥರ ಜೀವನ. ಒಂದು ಲೌಕಿಕ ಜೀವನ, ಇನ್ನೊಂದು ಅಲೌಕಿಕ ಜೀವನ. ಅಲೌಕಿಕ ಜೀವನ ಅಂತಂದರೆ ಆಧ್ಯಾತ್ಮಿಕ ಜೀವನ. ಅಲ್ಲಿ ಪರಮಾತ್ಮನನ್ನು ಜ್ಞಾನವನ್ನು ಮಾಡುವಂಥದ್ದು, ಪರಮಾತ್ಮನ ಒಂದು ಜ್ಞಾನವನ್ನು ತಿಳ್ಕೊಳ್ಳುವಂಥದ್ದು. ಇನ್ನು ಈ ಲೌಕಿಕ ಅಂತಕ್ಕಂಥಂದರೆ ಈ ಲೌಕಿಕದಲ್ಲಿರ್ತಕ್ಕಂಥ ಆಕರ್ಷಣೆಗಳು, ಈ ಲೌಕಿಕದಲ್ಲಿರ್ತಕ್ಕಂಥ ಪಡಿಪದಾರ್ಥಗಳು, ವಸ್ತುಗಳು, ಇವನ್ನೇ ಮೋಹಿಸಿ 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 ಭೋಗಿಸಿ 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 ಕೊನೆಗೊಂದು ದಿನ ಸಾವು ಒಂದು ದಿನ ಸತ್ತೋಗೋದು. ಸತ್ತೋದ್ಮೇಲೆ ಮತ್ತೆ ಮರುಹುಟ್ಟು ತಗೊಳ್ಳೋದು. ಮರುಹುಟ್ಟು ಅಂತಂದ್ರೇನು? ಇನ್ನೊಂದು ದೇಹವನ್ನು ಧರಿಸೋದು. ಇನ್ನೊಂದು ದೇಹವನ್ನು ಧರಿಸಿ ಮತ್ತೆ ಅಲ್ಲೊಂದು 50 ವರ್ಷನೋ 60 ವರ್ಷನೋ 100 ವರ್ಷನೋ ಬದುಕಿದ್ದು ಮತ್ತೆ ಸಾಯೋದು, ಮತ್ತೆ ಬದುಕೋದು, ಮತ್ತೆ ಸಾಯೋದು, ಹೊಸ ಹೊಸ ದೇಹಗಳನ್ನು ಧಾರಣೆ ಮಾಡ್ಕೊಳ್ಳೋದು. ಇದಕ್ಕೆ ನಮಗೆ ಲೌಕಿಕ ಜೀವನ ಅಂತ ಕರಿತೀವಿ. ಇಲ್ಲಿ ಹುಟ್ಟು ಸಾವುಗಳಿಗೆ ಒಳಗಾದಂಥ ಜೀವನವನ್ನು ನಾವು ಲೌಕಿಕ ಜೀವನ ಅಂತ ಹೇಳ್ತೀವಿ. ಇನ್ನು ಮುಕ್ತಿ ಜೀವನ, ಈ ಮುಕ್ತಿ ಜೀವನ ಅಂತ ಏನು ಅಂತಂದರೆ ಇದೇ ಜನ್ಮವನ್ನು ಕಡೆ ಮಾಡಿಕೊಂಡು ಇನ್ನು ಈ ಭೂಮಿಯ ಮೇಲೆ ನಾವು ಹುಟ್ಟದೆ, ಜನ್ಮ ಪಡೆದುಕೊಳ್ಳದೆ ನೇರವಾಗಿ ನಮ್ಮ ಸ್ವಂತ ಮನೆಯಾಗಿರ್ತಕ್ಕಂಥ ಸ್ವರ್ಗ, ಶಿವಲೋಕ, ಶಿವನು ಇರ್ತಕ್ಕಂಥ ಸಾಮ್ರಾಜ್ಯ, ಆ ಶಿವನ ಸಾಮ್ರಾಜ್ಯಕ್ಕೆ ನಮ್ಮ ಸ್ವಂತ ಮನೆಗೆ ವಾಪಸ್ ಹೋಗುವಂಥದ್ದು. ವಾಪಸ್ ಹೋಗೋದಕ್ಕೆ ಮುಕ್ತಿ ಜೀವನ. ಇಲ್ಲಿಗೆ ಮುಕ್ತಿ ಕಳೀತು, ಇಲ್ಲಿ ಮುಕ್ತಿ ಹೊಂದಿದ್ವಿ. ಹುಟ್ಟು ಸಾವುಗಳಂತಕ್ಕಂಥ ಈ ಚೈನಿಂದ ನಾವು ತಪ್ಪಿಸ್ಕೊಂಡು ನಮ್ಮ ಸ್ವಂತ ಮನೆಯಾಗಿರ್ತಕ್ಕಂಥ ನಮ್ಮ ಶಿವಪುರಿಗೆ, ಆ ಶಿವಪುರಿಗೆ ನಾವು ವಾಪಸ್ ಹೋಗ್ತಾ ಇದ್ದೀವಿ ಅಂತಕ್ಕಂಥದ್ದು ಮುಕ್ತಿ ಜೀವನ ಅಂತ ಹೇಳ್ಬಿಟ್ಟು ಕರೀತಾರೆ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.